ನಮಸ್ಕಾರ ಎಲ್ಲರಿಗೂ, welcome to B N Grow. This is Charan. Monday analysis video ನೋಡ್ಕೊಳ್ಳಿ, ಲೆವೆಲ್ಸ್ ನೋಡ್ಕೊಳ್ಳಿ. ಈ ವಿಡಿಯೋದಲ್ಲಿ ಹೇಳೋ ಪ್ರತಿಯೊಂದು ಪಾಯಿಂಟು ಎಜುಕೇಷನಲ್ ಪರ್ಪಸ್ ಆಗೇ ತಗೊಳ್ಳಿ. ಯಾವುದೇ ರೀತಿಯ ಬೈ ಆ್ಯಂಡ್ ಸೆಲ್ ರೆಕಮೆಂಡೇಷನ್ಸ್ ಇಲ್ಲ. ನಿಮ್ಮ ನಿಮ್ಮ ಅನಾಲಿಸಿಸ್ಗೆ ಏನಾದರೂ ಹೆಲ್ಪ್ ಆದರೆ ಇದನ್ನು ಯೂಸ್ ಮಾಡ್ಕೊಳ್ಳಿ. ಮಂಡೇ ಲೆವೆಲ್ಸ್ ನೋಡ್ಕೊಳ್ಳಿ, ಸೇಮ್ ಲೆವೆಲ್ಸ್ ಹಾಕ್ಕೊಳ್ಳಿ. ಇಂಟ್ರೆಸ್ಟ್ ಟೆಲಿಗ್ರಾಮ್ ಗ್ರೂಪಲ್ಲಿ ಪೋಸ್ಟ್ ಮಾಡಿ ನಿಮ್ಮ ಲೆವೆಲ್ಸ್ನ. ಏನಾದರೂ ಮಿಸ್ಟೇಕ್ಸ್ ಇದ್ದರೆ ಕರೆಕ್ಷನ್ ಮಾಡೋಣ. ಓಕೆ, ಈಗ Monday market plus or minus plus or minus fifty points ಅಂದರೆ ಮಾರ್ಕೆಟ್ ಎಲ್ಲಿ ಕ್ಲೋಸ್ ಆಗಿದೆ ಇಲ್ಲಿಂದ ಒಂದು ಐವತ್ತು ಪಾಯಿಂಟ್ ಪ್ಲಸ್ ಆಗಲಿ ಐವತ್ತು ಪಾಯಿಂಟ್ ಮೈನಸ್ ಆಗಲಿ ಇದೇ ರೇಂಜಲ್ಲಿ ಓಪನ್ ಆಗುತ್ತೆ, ಅಷ್ಟೇ ಓಪನ್ ಆಗುತ್ತೆ ಕೂಡ. ಓಕೆ, ಈಗ ಓಪನ್ ಆದಮೇಲೆ ಫಸ್ಟ್ ನೀವು ವೆಯ್ಟ್ ಮಾಡಿ. ಫಸ್ಟ್ ಫಿಫ್ಟಿ ಮಿನಿಟ್ಸ್ ಕ್ಯಾಂಡಲ್ ಇದ್ರ ಕೆಳಗಡೆ ಬಂದು ಕ್ಲೋಸ್ ಆಗಿದೆ ಅಂದರೆ ಇದ್ರ ಲೋ ಕ್ರಾಸ್ ಆಗುವಾಗ ಪಿ ಕಡೆ ಇರ್ಬೋದು, ಇಲ್ಲಿವರೆಗೂ ಮಾತ್ರ. ಓಕೆ, ಇಲ್ಲಿವರೆಗೂ ಮಾತ್ರ ಪಿ ಕಡೆ ಇರ್ಬೋದು. ಈ ಕ್ಯಾಂಡಲ್ ಸೈಜ್ ಎಷ್ಟಿದೆ ಅಷ್ಟು. ಈ ಸಪೋರ್ಟ್ ಹತ್ರ ಬಂದಾಗ ನೀವು ಎಕ್ಸಿಟ್ ಆಗಬೇಕು, ಇಲ್ಲಾಂದರೆ ಪ್ರಾಫಿಟ್ ನಿಮ್ಮ ಬಂದು ಬಂದಿರೋ ಪ್ರಾಫಿಟ್ನ ಬುಕ್ ಮಾಡಬೇಕು. ಇದು ನನ್ನ ವ್ಯೂ ಮಾತ್ರ. ಓಕೆ, ಇದನ್ನು ಬ್ಲೈಂಡಾಗಿ ಫಾಲೋ ಆಗಬೇಡಿ, ನಿಮ್ಮ ನಿಮ್ಮ ಅನಾಲಿಸಿಸ್ ನೋಡ್ಕೊಂಡೆ ನೀವು ಮಾಡಿ. ಈ ಸೆಲ್ಲಿಂಗ್ ಮಾಡ್ತೀರಿ ಅಂದರೆ ಫಿಫ್ಟಿ ಪರ್ಸೆಂಟ್ ಕ್ವಾಂಟಿಟಿಯಲ್ಲಿ ಮಾತ್ರ ಮಾಡ್ತೀವಿ, ಯಾಕೆಂದರೆ ಮಾರ್ಕೆಟ್ ಅನ್ನೋದು ಅಪ್ ಟ್ರೆಂಡಲ್ಲಿದೆ. ಸೆಲ್ಲಿಂಗ್ ಮಾಡಬೇಕಂದ್ರೆ ಫಿಫ್ಟಿ ಪರ್ಸೆಂಟಲ್ಲಿ ಮಾಡ್ತೀವಿ. ಕರೆಕ್ಷನ್ ಬಂದ ಮೇಲೆ ಈ ಸಪೋರ್ಟ್ ಲೆವೆಲಿಂದ ನಮ್ಮ ನಮ್ಮ ಪ್ಯಾಟ್ರನ್ ಯೂಸ್ ಮಾಡಿಕೊಂಡು ಇಲ್ಲಿಂದ ಕಂಪ್ಲೀಟಾಗಿ ಬೈ ಕಡೆ ಪ್ಲ್ಯಾನ್ ಮಾಡ್ತೀವಿ. ಓಕೆ, ಅಂದರೆ ನೀವು ಸೆಲ್ಲಿಂಗ್ ಮಾಡೋರು ಫಿಫ್ಟಿ ಪರ್ಸೆಂಟಲ್ಲಿ ಮಾಡಬೇಕು. ಕರೆಕ್ಷನ್ ಬಂದಮೇಲೆ ನೀವು ಇಲ್ಲಿಂದ ನಿಮ್ಮ ನಿಮ್ಮ ಅನಾಲಿಸಿಸ್ ನೋಡಿಕೊಂಡು ನೀವು ಕಂಪ್ಲೀಟ್ ಬೈ ಕಡೆ ಪ್ಲ್ಯಾನ್ ಮಾಡ್ಕೋಬೋದು. Your wish. But buy and dip ಅಂದರೆ ಡಿಪ್ ಆದಮೇಲೆ ಬೈ ಮಾಡಬೇಕು, ಕರೆಕ್ಷನ್ ಬಂದ್ರೇ ಬೈ ಮಾಡಬೇಕು, ಇದು ನೆನ್ಪಿಟ್ಕೊಳ್ಳಿ. ಇಲ್ಲ ಮಾರ್ಕೆಟ್ ಗ್ಯಾಪ್ ಅಪ್ ಓಪನ್ ಆಗಿ ಫಸ್ಟ್ ಫಿಫ್ಟಿ ಮಿನಿಟ್ಸ್ ಕ್ಯಾಂಡಲ್ ಇದ್ರ ಮೇಲೆ ಬ್ರೇಕ್ ಆಯ್ತು ಅಂದರೆ ಬೈ ಸೈಡ್ ಇಲ್ಲಿಂದ ಬೈ ಮಾಡಿದ್ರೆ ಕೂಡ ಫಿಫ್ಟಿ ಪರ್ಸೆಂಟಲ್ಲೇ ಮಾಡಬೇಕು. ಅಂದರೆ ಡೈಲಿ ನಾಲ್ಕು ಲಾಟ್ ಮಾಡೋರು ಎರಡು ಲಾಟು, ಎರಡು ಮಾಡೋರು ಒಂದು, ಈ ಥರನೇ ಮಾಡಬೇಕು. ಯಾಕಂದರೆ this is empty space. Market all time high ಹತ್ರ ಇರೋ ರೆಸಿಸ್ಟೆನ್ಸ್ ಹತ್ರ ಇದೆ. ಈಗ ಎಂಟಿ ಸ್ಪೇಸ್ಗೆ ಎಂಟ್ರ್ ಆದಮೇಲೆ ನಿಮ್ಗೆ ಈ ಕಡೆ ಲೆವೆಲ್ಸು ಚಾರ್ಟ್ಸ್ ಏನಿರಲ್ಲ. ಅದರಿಂದ ನೀವು ಬ್ಲೈಂಡಲ್ಲಿ ಟ್ರೇಡ್ ಮಾಡೋದಕ್ಕಿಂತ ಫಿಫ್ಟಿ ಪರ್ಸೆಂಟಲ್ಲಿ ಮಾತ್ರ ಮಾಡಿ. ಸೆಲ್ಲಿಂಗ್ ಮಾಡಬೇಕಂದ್ರೂ ಫಿಫ್ಟಿ ಪರ್ಸೆಂಟೇ ಮಾಡಿ, ಬೈ ಮಾಡ್ಬೇಕಂದ್ರೆ ಫಿಫ್ಟಿ ಪರ್ಸೆಂಟೇ ಮಾಡಿ. ಕರೆಕ್ಷನ್ ಬಂದ ಮೇಲೆ ಮಾತ್ರ ಇಲ್ಲಿಂದ ಬೈ ಮಾಡೋರು ನಿಮ್ಮ ನಾರ್ಮಲ್ ಕ್ವಾಂಟಿಟಿಯಲ್ಲಿ ಇಲ್ಲಿಂದ ಮಾಡ್ಕೋಬೋದು. ಇಲ್ಲೊಂದೇ ಬೈ ಮಾಡೋದು correct. Okay, this is right place for buying. ಇಲ್ಲಿ ಬೈ ಮಾಡೋದು ಮಾತ್ರ ಕರೆಕ್ಟ್. ಇಲ್ಲಿ ಬೈ ಮಾಡಿದ್ರೆ ರಿಸ್ಕೇ ಫಿಫ್ಟಿ ಪರ್ಸೆಂಟಲ್ಲಿ ಮಾಡಿ, ಸೆಲ್ ಮಾಡ್ಬೇಕಂದ್ರೆ ಕೂಡ ರಿಸ್ಕೇ ಫಿಫ್ಟಿ ಪರ್ಸೆಂಟಲ್ಲೇ ಮಾಡಿ. ಓಕೆ, ಇದು ಬ್ಯಾಂಕ್ ನಿಫ್ಟಿ. ಈ ಲೆವೆಲ್ ಹತ್ರ ಬಂದಾಗ ಟೈಮ್ ಫ್ರೇಮು ಫಿಫ್ಟಿ ಮಿನಿಟ್ಸ್ ಮಾತ್ರ ಯೂಸ್ ಮಾಡಿ. ಓಕೆ, ಅದನ್ನು ಯೂಸ್ ಮಾಡ್ಕೊಂಡು ಇಲ್ಲಿಂದ ನೀವು ಬೈ ಪ್ಲ್ಯಾನ್ ಮಾಡ್ಕೋಬೋದು. ತುಂಬ ಸಿಂಪಲ್, ಇಷ್ಟು ಏನು ಕನ್ಫ್ಯೂಸ್ ಆಗೋ ಅವಶ್ಯಕತೆನೇ ಇರಲ್ಲ. After correction we will go for buying. Okay, correction ಬಂದಮೇಲೆ ಬೈ ಮಾಡೋಣ ಅಷ್ಟೇ, ತುಂಬ ಸಿಂಪಲ್. ಈ ಕರೆಕ್ಷನ್ಗೋಸ್ಕರ ಯಾರಾದರೂ ಸೆಲ್ಲಿಂಗ್ ಕಡೆ ಇದ್ದರೆ ಫಿಫ್ಟಿ ಪರ್ಸೆಂಟಲ್ಲಿ ನೀವು ಮಾಡ್ಕೋಬೋದು. ಇಲ್ಲ ಇದ್ರ ಮೇಲೆ ಹೋಗಿಬಿಟ್ರೆ ಮಾತ್ರ, ಇದ್ರ ಮೇಲೆ ಹೋಗಿ ಒಂದು ಫಿಫ್ಟಿ ಮಿನಿಟ್ಸ್ ಕ್ಯಾಂಡಲ್ ಕ್ಲೋಸ್ ಆದರೆ ಎಂಟಿ ಸ್ಪೇಸ್ಗೆ ಹೋಗ್ತಾ ಇರೋದ್ರಿಂದ ಫಿಫ್ಟಿ ಪರ್ಸೆಂಟ್ ಕ್ವಾಂಟಿಟಿಯಲ್ಲಿ ಬೈ ಮಾಡ್ತೀವಿ ಅಷ್ಟೇ, ತುಂಬ ಸಿಂಪಲ್. ಇದು ಬ್ಯಾಂಕ್ ನಿಫ್ಟಿ.
ನಿಫ್ಟಿ ತುಂಬ ತುಂಬ ವೆರಿ ವೆರಿ ಈಸಿ. ನಿಫ್ಟಿ ಏನು ಮಾಡಬೇಡಿ, ಬಿಟ್ಬಿಡಿ. ಹೌದು, ಏನು ಮಾಡಬೇಡಿ, ಬಿಟ್ಬಿಡಿ, ಅವಾಯ್ಡ್, ಇದನ್ನು ಅವಾಯ್ಡ್ ಮಾಡಿ. ಓಕೆ, ಅವಾಯ್ಡ್ ಮಾಡಿ, ನಿಫ್ಟಿ ಮಾಡಬೇಡಿ. ಯಾಕೆ ಸರ್ ನಾನು ನಿಫ್ಟಿಯಲ್ಲಿ ನಮ್ಗೆ ಮಾಡ್ತೀವಲ್ಲ, ನಮ್ಗೆ ಪ್ರಾಫಿಟ್ ಬರುತ್ತಲ್ಲ ಅಂದರೆ ಮಾಡಿ, ತುಂಬ ಸಿಂಪಲ್. ಈ ಪ್ಲೇಸಿಗೆ ಬಂದಾಗ ಇಲ್ಲಿಂದ ನೀವು ಬೈ ಪ್ಲ್ಯಾನ್ ಮಾಡ್ಕೊಳ್ಳಿ. ಅದು ಫಿಫ್ಟಿ ಮಿನಿಟ್ಸ್ ಕ್ಯಾಂಡಲ್ ಯೂಸ್ ಮಾಡಿ ಇಲ್ಲಿಂದ ಬೈ ಪ್ಲ್ಯಾನ್ ಮಾಡ್ಕೊಳ್ಳಿ. ಇದ್ರ ಮೇಲೆ ಹೋದರೆ ಮಾತ್ರ, ಇದ್ರ ಮೇಲೆ ಹೋಗಿ ಒಂದು ಫಿಫ್ಟಿ ಮಿನಿಟ್ಸ್ ಕ್ಯಾಂಡಲ್ ಕ್ಲೋಸ್ ಆದರೆ ಇಲ್ಲಿಂದ ಕೂಡ ಬೈ ಪ್ಲ್ಯಾನ್ ಮಾಡ್ಕೊಳ್ಳಿ. ಈ ಈ ಈ ರೆಸಿಸ್ಟೆನ್ಸ್ಗೂ ಈ ಟ್ರೆಂಡ್ ಲೈನ್ಗೂ ಸೆಂಟ್ರಲ್ಲಿ ನೀವು ಟ್ರೇಡ್ ಮಾಡಿದ್ರೆ ಕಷ್ಟ. ಮಾರ್ಕೆಟ್ ಇದರಿಂದ ಆಚೆ ಬಂದ ಮೇಲೆ ಮಾಡ್ಬೋದು. ಇದ್ರ ಕೆಳಗಡೆ ಬಂದರೆ ಪಿ ಇ ಇಲ್ಲಿವರೆಗೂ, ಇಲ್ಲಿಗೆ ಬಂದಮೇಲೆ ಸಿ ಇ, ಇದ್ರ ಮೇಲೆ ಮತ್ತೆ ಸಿ ಇ. ಈ ರೇಂಜಲ್ಲಿ ಮಾಡಬಾರ್ದು. ಈ ರೇಂಜಲ್ಲಿ ಬರಲ್ವಾ ಸರ್ ಅಂದರೆ ನಿಫ್ಟಿ ಅನ್ನೋದು ನಾರ್ಮಲಾಗಿ ಒಂದು ದಿನಕ್ಕೆ ನೂರರಿಂದ ನೂರೈವತ್ತು ಪಾಯಿಂಟು ಮ್ಯಾಕ್ಸಿಮಮ್ ನಡೆಯುತ್ತೆ. ಈ ರೇಂಜ್ ಅನ್ನೋದು ಟೂ ಹಂಡ್ರೆಡ್ ಪಾಯಿಂಟ್ಸ್ ಇದೆ. ಈ ಟೂ ಹಂಡ್ರೆಡ್ ಪಾಯಿಂಟ್ಸಲ್ಲಿ ಆಚೆ ಬರಬೇಕಂದ್ರೆ ಸ್ವಲ್ಪ ಡಿಫಿಕಲ್ಟ್. ಮಂಡೇ ಬರಲ್ಲ, ಟ್ಯೂಸ್ಡೇ ಬರೆದ್ರೆ ಪರ್ಫೆಕ್ಟ್ ಎಂಟ್ರಿ ಬರುತ್ತೆ. ಓಕೆ, ಮಂಡೇ ಒಂದು ದಿವಸ ನಿಫ್ಟಿ ಅವಾಯ್ಡ್ ಮಾಡೋದು ಬೆಸ್ಟ್. ಯಾಕೆಂದರೆ ನೋಡಿ, ಕಂಪ್ಲೀಟ್ ಫೈವ್ ಡೇಸಿಂದ ಒಂದೇ ಝೋನಲ್ಲಿ ಫೈಟ್ ಆಗ್ತಾಯಿದೆ. ನೀವು ನೋಡ್ಕೋಬೋದು, one two three four five five ಡೇಸಿಂದ ಒಂದೇ ಝೋನಲ್ಲಿದೆ. ನಾಳೆ ಕೂಡ ಈ ಝೋನ್ ಅಂದರೆ ಈ ರೆಸಿಸ್ಟೆನ್ಸ್, ಈ ಟ್ರೆಂಡ್ ಲೈನ್, ಇದೊಂದು ಪ್ಯಾಟ್ರನ್, ಇದು ಇದೊಂದು ರೆಸಿಸ್ಟೆನ್ಸ್, ಇದೊಂದು ಟ್ರೆಂಡ್ ಲೈನ್. ಇದರಿಂದ ಆಚೆ ಬರೋವರೆಗೂ ಡೌನ್ ಆಗಲಿ ಅಪ್ ಆಗಲಿ ಆಚೆ ಬರೋವರೆಗೂ ನೀವು ಟ್ರೇಡ್ ಮಾಡಬಾರ್ದು. ಇಲ್ಲ ಸರ್ ನಾವು ಮಾಡ್ಕೋತೀವಿ ಅಂದರೆ ನಿಮ್ಮ ನಿಮ್ಮ ಅನಾಲಿಸಿಸ್, ನಿಮ್ಮ ನಿಮ್ಮ ರಿಸ್ಕ್. ಬಟ್ ನಾನು ಮಂಡೇ ನಮ್ಮ ಸ್ಟೂಡೆಂಟ್ ಕೈಲಿ ನಿಫ್ಟಿ ಅನ್ನೋದನ್ನು ಅವಾಯ್ಡ್ ಮಾಡಿಸ್ತೀನಿ. ನಿನ್ನೆನೇ ಅವಾಯ್ಡ್ ಮಾಡಿಸಿದ್ದೆ, ನಿಫ್ಟಿಯಲ್ಲಿ ಟ್ರೇಡ್ ಮಾಡಿದ್ರು ಕೂಡ ಎಕ್ಸಿಟ್ ಮಾಡಿಸ್ಬಿಟ್ಟು ಮಂಡೇ ಕೂಡ ಅವಾಯ್ಡ್ ಮಾಡಿಸ್ತೀನಿ. ಯಾಕಂದರೆ ಈ ರೇಂಜಿಂದ ಆಚೆ ಬರೋವರೆಗೂ ನಿಫ್ಟಿ ಕ್ಲಾರಿಟಿ ಇಲ್ಲ. ಈ ರೇಂಜಿಂದ ಆಚೆ ಬರಬೇಕಂದ್ರೆ ಒಂದು ದಿನಕ್ಕೆ ಎಷ್ಟು ಮೂಮೆಂಟಮ್ ಬರಬೇಕು, ಆ ಮೂಮೆಂಟಮ್ಗಿಂತ ಜಾಸ್ತಿ ಇದೆ ಆ ಗ್ಯಾಪು, ಅದು ಬರಲ್ಲ. ಮಂಗಳವಾರ ಬಂದರೆ ಈ ಕಡೆ ಬಂದರೆ ಪಿ ಇ ಒಳ್ಳೆ ಎಂಟ್ರಿ ಬರುತ್ತೆ, ಈ ಕಡೆ ಬಂದರೆ ಸಿ ಎನ್ ಒಳ್ಳೆ ಎಂಟ್ರಿ ಬರುತ್ತೆ. ಯಾಕಂದರೆ ಫೈವ್ ಡೇಸ್ ಫೈಟ್ ಆಗಿದೆ ಅಂದಮೇಲೆ ಶಾರ್ಪ್ ಮೂಮೆಂಟಮ್ ಕೂಡ ಬರ್ಬೋದು, ಇಲ್ಲಾಂದರೆ ಡಿಪ್ ಆಗಬೇಕು ಕೂಡ ಶಾರ್ಪ್ ಮೂಮೆಂಟಮ್ ಬರ್ಬೋದು. ಬಟ್ ಈ ಟ್ರೆಂಡ್ ಲೈನ್ ಕೆಳಗಡೆ ಮಾತ್ರ ಈ ಟ್ರೆಂಡ್ ಲೈನ್ ಹಾಕಿಟ್ಕೊಳ್ಳಿ, ಈ ರೆಸಿಸ್ಟೆನ್ಸ್ ಹಾಕಿಟ್ಕೊಳ್ಳಿ, ಇದು ಸಿ, ಇದು ಪಿ. ಓಕೆ, ಇದರಲ್ಲಿ ನೋ ಟ್ರೇಡ್, ಈ ಝೋನಲ್ಲಿ ನೋ ಟ್ರೇಡ್. ತುಂಬ ಸಿಂಪಲ್ ಇದು, ಅರ್ಥ ಆಯ್ತಲ್ಲ? ಇದೇ ಮಾಡಿ, ಇದ್ರ ಕೆಳಗಡೆ ಪಿ ಇ ಪ್ಲ್ಯಾನ್ ಮಾಡಿ, ಇದ್ರ ಮೇಲೆ ಸಿ ಇ ಪ್ಲ್ಯಾನ್ ಮಾಡಿ, ಇಲ್ಲಿ ನೋ ಟ್ರೇಡ್ ಮಾಡಿ. ಇಲ್ಲ ಸರ್ ನಾವು ಮಾಡ್ತೀವಿ ಇಂಟ್ರಾಡೇಯಲ್ಲಿ ಸ್ಕಾಲ್ಪರ್ಸ್ ನಾವು ಚಿಕ್ಕ ಚಿಕ್ಕದಾಗಿ ಮಾಡ್ತೀವಿ ಅಂದರೆ ನಿಮ್ಮ ನಿಮ್ಮ ಅನಾಲಿಸಿಸ್. ಓಕೆ, ಇದು ನಿಫ್ಟಿ, ಫಿನ್ ನಿಫ್ಟಿ. ಫಿನ್ ನಿಫ್ಟಿ ನಾವೇನು ಅನಾಲಿಸಿಸ್ ಮಾಡಿದ್ವಿ ಪರ್ಫೆಕ್ಟಾಗಿ ವರ್ಕ್ ಆಗಿದೆ, ತುಂಬ ಚೆನ್ನಾಗಿ ವರ್ಕ್ ಆಗಿದೆ. ಮೊನ್ನೆ ಲೆವೆಲ್ಸ್ ಅನ್ನೋದು ಇಲ್ಲಿತ್ತು, ಇಲ್ಲಿ ಟ್ರಿಗರ್ ಆದಮೇಲೆ ಆಲ್ ಟೈಮ್ ಹೈ ಅಂತ ಹೇಳಿದ್ವಿ, ಪರ್ಫೆಕ್ಟಾಗಿ ಹೋಗಿದೆ. ಈಗ ಇದನ್ನು ಅಷ್ಟೇ ಆಲ್ ಟೈಮ್ ಹೈ ಹತ್ರ ಇದೆ. ಕರೆಕ್ಷನ್ ಬಂದಮೇಲೆ ಇಲ್ಲಿ ಈ ಲೆವೆಲಲ್ಲಿ ಬೈ ಮಾಡೋದು, ಈ ಲೆವೆಲಲ್ಲಿ ಬೈ ಮಾಡೋದು ಮಾತ್ರ ಕರೆಕ್ಟ್, ಇಲ್ಲಿ ಬೈ ಮಾಡಬಾರ್ದು. ತುಂಬ ಸಿಂಪಲ್. ಕರೆಕ್ಷನ್ ಬಂದಮೇಲೆ ಬೈ ಪ್ಲಾನ್ ಮಾಡಿ. ಕರೆಕ್ಷನ್ಗೋಸ್ಕರ ಯಾರಾದರೂ ಮಾಡ್ತೀವಿ ಅಂದರೆ ಫಿಫ್ಟಿ ಪರ್ಸೆಂಟ್ ಕ್ವಾಂಟಿಟಿಯಲ್ಲಿ ಸೆಲ್ ಕಡೆ ಪ್ಲಾನ್ ಮಾಡ್ಕೊಳ್ಳಿ. ಓಕೆ, ಇದು ನೋಡ್ಕೊಳ್ಳಿ ಲೆವೆಲ್ಸ್. ಇದು fin Nifty levels.
ಇದು ನಿಫ್ಟಿ ಲೆವೆಲ್ಸ್, ಇದು ನಿಫ್ಟಿ ಲೆವೆಲ್ಸ್, ಇದು bank Nifty levels. Okay, levels ಹಾಕಿಟ್ಕೊಳ್ಳಿ. ಏನಾದರೂ ಡೌಟ್ ಇದ್ದರೆ ಟೆಲಿಗ್ರಾಮ್ ಗ್ರೂಪಲ್ಲಿ ಒಂದು ಚಾಟ್ ಗ್ರೂಪ್ ಅಂತಿದೆ, ಅದರಲ್ಲಿ ಕೇಳಿ. ಸುಮಾರು ಜನ ಇದ್ದಾರೆ, ಅನಾಲಿಸಿಸ್ ಎಲ್ಲ ಮಾಡಿ ಮಾಡಿ ಹಾಕ್ತಾರೆ, ರಿಪ್ಲೈ ಬರುತ್ತೆ. ಬಂದಿಲ್ಲ ಅಂದರೆ ನಾನು ಕೂಡ ರಿಪ್ಲೈ ಮಾಡ್ತೀನಿ. ಓಕೆ, ಹೊಸಬ್ರು ಯಾರಾದರೂ ನೋಡ್ತಾ ಇದ್ದರೆ ಪ್ರೊಫೈಲ್ ಮೇಲೆ ಟ್ಯಾಪ್ ಮಾಡಿ, ಟೆಲಿಗ್ರಾಮ್ ಗ್ರೂಪ್ ಲಿಂಕ್ ಬರುತ್ತೆ, ಜಾಯ್ನ್ ಆಗಿ. Educational purpose only. Okay, thank you everyone, happy weekend, bye.